ತಾರೀಕು 22/7/2025 ರಂದು ಬೋಲಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ದಕ್ಷಿಣ ವಲಯ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋಲಾರ ಉತ್ತರ ವಲಯ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಉಳ್ಳಾಲ ತಾಲೂಕು ವತಿಯಿಂದ ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಯಾದವ ಅಸೈಗೋಳಿ ಇವರು ವಿದ್ಯಾರ್ಥಿಗಳಿಗೆ ಅಂಬೇಡ್ಕರ್ ಅವರ ಶಿಕ್ಷಣದ ಕುರಿತು ಮತ್ತು ವಿದ್ಯಾರ್ಥಿಗಳು ಶಿಕ್ಷಣವನ್ನ ಯಶಸ್ವಿ ರೀತಿಯಲ್ಲಿ ಉಪಯೋಗಿಸಿಕೊಳ್ಬೇಕು ಎಂದು ಮಾಹಿತಿ ನೀಡಿದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿರುವ ಶ್ರೀಮತಿ ಮಾಲತಿ ಮತ್ತು ಶ್ರೀಮತಿ ಗೀತಾ ಜುಡಿತ್ ಸಲ್ದಾನ ಇವರುಗಳು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿಯ ಮತ್ತು ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆ ಕಾರ್ಯಕ್ರಮದ ಹಾಗೂ 14/4/2026 ರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 135ನೇ ಜನ್ಮದಿನಾಚರಣೆಯು ಯಶಸ್ವಿಯಾಗಲಿ ಎಂದು ಆಶೀರ್ವದಿಸಿದರು. ಹಾಗೂ ಸಮಿತಿಯ ಸದಸ್ಯರಾಗಿರುವ ರೆಹಮಾನ್ ಕೊನಾಜೆ ಇವರು ಮಿಮಿಕ್ರಿ ಮೂಲಕ ವಿದ್ಯಾರ್ಥಿಗಳನ್ನ ಸಂತೋಷಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲಾ ಶಿಕ್ಷಕಿಯರು ಉಪಸ್ಥಿತಿಯಲ್ಲಿದ್ದು, ಶ್ರೀಮತಿ ಮಾಲತಿ ಮುಖ್ಯೋಪಾಧ್ಯಾಯಿನಿ ಸ್ವಾಗತ ಮತ್ತು ಧನ್ಯವಾದವನ್ನ ವಂದಿಸಿದ್ರು. ಮತ್ತೆ ನಾವು ಕ್ಷೇತ್ರ ಶಿಕ್ಷಣ ಇಲಾಖೆಗೆ ಭೇಟಿ ನೀಡಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿರುವ ಶ್ರೀ HR Eshwar ಇವರಿಂದ ಶಿಕ್ಷಣದ ವಿಷಯಗಳ ಮಾಹಿತಿಗಳನ್ನ ಪಡೆದಿದ್ದಾರೆ.
ಮುಗಿಸಿ ಎಂಡ್ ಆಗ್ತಾ ಇರೋ ವೀಕ್ಷಿಂದ ನಾನು RXL bike, RXL bike ಒಂದು ರೇಸಿಂಗ್.
ಬೇಡವಾ? ಬೈಕ್ ಸೌಂಡ್ ಬೇಡವಾ? ಸುಮ್ಮನೆ ಕೂತ್ಕೊಳ್ಳಿ. ಯಾವ ಬೈಕ್?
ಅದರ ಸೌಂಡ್ ಈ ರೀತಿ ಇತ್ತು ಸ್ಟಾರ್ಟ್ ಮಾಡುವಾಗ.
Same to same to.
Ambedkar Jayanti 134ನೆಯ ಕಾರ್ಯಕ್ರಮ ವರ್ಷದ ಈ ಒಂದು ಕಾರ್ಯಕ್ರಮ ಮುಂದುವರೆದು 135ನೆಯ ವರ್ಷಕ್ಕೆ ಕಾಲಿಡುವ ಈ ಸಂದರ್ಭದಲ್ಲಿ ಈ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ನಮ್ಮ ಅದರ ಅಧ್ಯಕ್ಷರಾದಂಥ ಶ್ರೀಯುತ ಯಾದವ್ ಸರ್ ಅವರು ಬಹಳಷ್ಟು ಕಾರ್ಯಕ್ರಮಗಳನ್ನು ಹೋದ ವರ್ಷವೂ ವಿವಿಧ ಶಾಲೆಗಳಿಗೆ ಹಮ್ಮಿಕೊಂಡು ಅದರ ಸ್ಪರ್ಧೆಗಳನ್ನು ನಡೆಸಿ ಅಂಬೇಡ್ಕರ್ ಜಯಂತಿ ದಿನ 14 ಮೊನ್ನೆ ಏಪ್ರಿಲ್ 14ರಂದು ಅದರ ಪ್ರೈಸ್ಗಳನ್ನು ವಿವಿಧ ಶಾಲೆಗಳಿಗೆ ಬಹಳ ವಿಜೃಂಭಣೆಯಿಂದ ದೊಡ್ಡ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇನ್ನೂ ಸಹ ಈ ವರ್ಷವೂ ಅವರು ವಿವಿಧ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಅವರ ಮಟ್ಟದಲ್ಲಿ ಆಗುವಂತಹ ಪುಸ್ತಕ, ಸ್ಟೇಷನರಿ ಎರಡೆರಡು ಮೂರು ಮೂರು ಎಷ್ಟು ಪುಸ್ತಕಗಳನ್ನು ಮತ್ತು ಅದಕ್ಕೆ ಪೆನ್ ಪೆನ್ಸಿಲ್ ಅನ್ನೆಲ್ಲ ಕೊಟ್ಟು ಮಕ್ಕಳಿಗೆ ಹೆಚ್ಚು ಉತ್ತೇಜನ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೋದ ವರ್ಷ ಉಳ್ಳಾಲ ಹೋಬಳಿಯಲ್ಲಿ ಆಚೆ ಕೊಡ್ತಾ ಇದ್ರು. ಈ ಸಲ ಅವರು ಇನ್ನೂ ಮುಂದುವರಿಸಿ ಈ ಕಡೆಗೆ ಆ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಯಾಕೆಂದ್ರೆ ಲಾಸ್ಟ್ ಹೋದ ವರ್ಷ ಅವರಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಒಂದು ಶಾಲೆ ಗಮನಕ್ಕೆ ಬಂದದ್ದರಿಂದ ಹೋದ ವರ್ಷ ಅವರು ಈ ಕಡೆ ಬಂದು ಅವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈ ಸಲ ನಮ್ಮ ಶಾಲೆಗಳಿಗೆ ಸಹ ಎರಡು ಶಾಲೆಗಳನ್ನು ಸೇರಿಸಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಹ ನಮ್ಮ ಶಾಲೆಗಳನ್ನು ಅವರು ಸೇರಿಸಿದ್ದಾರೆ. ಇದು ಬಹಳ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಬೋಳಾರ ವೆಸ್ಟ್ ಶಾಲೆಯ ವಿದ್ಯಾರ್ಥಿಗಳು ಹೋದ ವರ್ಷ 34 ಪ್ರೈಸ್ಗಳನ್ನು ಈ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮದಲ್ಲಿ ಪಡೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಈ ಒಂದು ಪ್ರೈಸ್ಗಳು ಮತ್ತೆ ಅದಕ್ಕೆ ಸಂಬಂಧ ಸರ್ಟಿಫಿಕೇಟ್ಗಳನ್ನು ಅವರು ಮೊನ್ನೆ ನಮ್ಮ ಸ್ಪೀಕರ್ ಆದಂತಹ ಶ್ರೀಯುತ UT Khader ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ಮಾಡಿ ಕೊಟ್ಟಿದ್ದಾರೆ. ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಈ ಸಂಸ್ಥೆ ಇನ್ನೂ ಬಾಳಿ ಬೆಳಗ್ಲಿ, ಮುಂದೆ ಹೋಗ್ಲಿ, ಹಾಗೆ ವಿವಿಧ ಶಾಲೆಗಳಿಗೆ ಈ ಒಂದು ಸಂಸ್ಥೆಯಿಂದ ಬಹಳಷ್ಟು ಸಹಾಯ ಆಗಲಿ ಅಂತ ಆಶಿಸುತ್ತಾ ಇದರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ನಾನು ಅಭಿನಂದಿಸ್ತೇನೆ. ಪ್ರತ್ಯೇಕವಾಗಿ ನಮ್ಮ ಅಧ್ಯಕ್ಷರು ಶ್ರೀಯುತ ಯಾದವ್ ಸರ್ ಅನ್ನು ನಾನು ಅಭಿನಂದಿಸ್ತೇನೆ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಶ್ರೀಯುತ ರೆಹಮಾನ್. ಇವರು ಒಂದು ಉತ್ತಮ ಒಂದು ಕಲೆಗಾರ ಆಗಿದ್ದಾರೆ. ವಿವಿಧ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನು ಮನರಂಜಿಸಿ ಸಂತೋಷವಾಗಿಡುವಂತಹ ಕಾರ್ಯಕ್ರಮವನ್ನು ಮಿಮಿಕ್ರಿ ಮಾಡುವಂತಹ ಉತ್ತಮ ಕೆಲಸವನ್ನು ಶ್ರೀಯುತ ರೆಹಮಾನ್ ಸರ್ ಅವರು ಮಾಡ್ತಾ ಇದ್ದಾರೆ. ಇದು ಒಂದು ದೇವರು ಅವರಿಗೆ ಕೊಟ್ಟಂತಹ ಉತ್ತಮ ಕಲೆ. ಅವರು ಇವತ್ತು ನಮ್ಮ ಈ ಶಾಲೆಗೆ ಬಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಅವರಿಗೂ ಸಹ ನಾನು ನಮ್ಮ ಶಾಲೆಯ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೂ ಈ ಒಂದು ಸಂಸ್ಥೆಗೆ ನಾನು ಅಭಿನಂದನೆ ಹೇಳಿ ಈ ಸಂಸ್ಥೆ ಇನ್ನೂ ಮುಂದಕ್ಕೆ ಬಾಳಿ ಬೆಳಗಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ನಾನು ಈ ಶಾಲೆಗೆ ಆಭಾರಿಯಾಗಿದ್ದೇವೆ. ನಾವು ಧನ್ಯವಾದ ಹೇಳ್ತಾ ಇದ್ದೇವೆ. Thank you.